Channapatna ವಿಧಾನಸಭಾ ಕ್ಷೇತ್ರದಲ್ಲಿ ನನ್ನ ಗೆಲುವಿನ ಸಾಧ್ಯತೆ ಫಿಫ್ಟಿ ಫಿಫ್ಟಿ ಇದೆ ಅಂತೇಳಿ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರೇ ತಮ್ಮ ಗೆಲುವಿನ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲೆಕ್ಷನ್ ಆದ ಮರುದಿನನೇ ಪ್ರೆಸ್ ಮೀಟ್ ಮಾಡಿ ದೇವೇಗೌಡರನ್ನ, ಕುಮಾರಸ್ವಾಮಿ ಅವ್ರನ್ನ ಆಡಿ ಹೊಗಳುತ್ತಾರೆ. ದೇವೇಗೌಡರು ಒಕ್ಕಲಿಗರ ದೈತ್ಯ ಶಕ್ತಿ, ಅವ್ರ ಮುಂದೆ ಹೋರಾಟ ಮಾಡಿರೋದೇ ಒಂದು ದೊಡ್ಡ ಸಾಧನೆ. ಒಕ್ಕಲಿಗರು ಏನೇ ಇದ್ದರೂ ದೇವೇಗೌಡರನ್ನ, ಕುಮಾರಸ್ವಾಮಿ ಅವರನ್ನೇ ತಮ್ಮ ಲೀಡರ್ ಅಂತ ಒಪ್ಕೊಂಡಿದ್ದಾರೆ, ನಮ್ಮನ್ನೆಲ್ಲ ಅವರು ಲೀಡರ್ ಅಂತ ಒಪ್ಕೊಂಡಿಲ್ಲ. ಈ ಚುನಾವಣೆ ಅಷ್ಟು ಸುಲಭ ಅಲ್ಲ, ನನ್ನ ಗೆಲುವು ಕೂಡ ಅಷ್ಟು ಸುಲಭ ಅಲ್ಲ, ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳೋದಕ್ಕೆ ಆಗ್ತಾ ಇಲ್ಲ. ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇದೆ, ನಿಖಿಲ್ ಆದರೂ ಗೆಲ್ಬೋದು ಅಥವಾ ನಾನಾದರೂ ಗೆಲ್ಬೋದು, ಮಾರ್ಜಿನ್ ಮಾತ್ರ ಕಮ್ಮಿ ಇರುತ್ತೆ ಅಂತೇಳಿ ಸಿ ಪಿ ಯೋಗೇಶ್ವರ್ ಒಂದು ಶಾಕಿಂಗ್ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಸಿ ಪಿ ಯೋಗೇಶ್ವರ್ ಈ ಮಾತನ್ನು ಆಡ್ತಿದ್ದಾಗೇ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಆತಂಕದ ಕಾರ್ಮೋಡ ಕವಿಯತ್ತೆ. ಏನಿದು, ನಮ್ಮ ಪಕ್ಷದ ಅಭ್ಯರ್ಥಿನೇ ಈ ರೀತಿ ಮಾತನಾಡ್ಬಿಟ್ರಲ್ಲ, ನಾವು ಯೋಗಣ್ಣ ಗೆದ್ದೇ ಗೆಲ್ತಾರೆ ಅಂದ್ಕೊಂಡಿದ್ವಿ, ಯೋಗೇಶ್ವರ್ ಅವರು ಈ ರೀತಿ ಮಾತನಾಡ್ತಾ ಇದ್ದಾರಲ್ಲ ಅಂತೇಳಿ ಕಾಂಗ್ರೆಸ್ ಕಾರ್ಯಕರ್ತರು, ಅದರಲ್ಲೂ ಬಹುಮುಖ್ಯವಾಗಿ ಚನ್ನಪಟ್ಟಣದಲ್ಲಿರುವಂತಹ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಯೋಗೇಶ್ವರ್ ಅವರ ಅಭಿಮಾನಿಗಳು ಬಹಳನೇ ಆತಂಕಕ್ಕೊಳಗಾಗ್ತಾರೆ. ಯೋಗೇಶ್ವರ ಅಣ್ಣ ಈ ರೀತಿ ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿಯನ್ನು ಗೆಲ್ಬೋದು, ಯೋಗೇಶ್ವರ್ ಗೆಲ್ಲೋದಿಲ್ವೇನೋ, ಎಲ್ಲೋ ಇವರಿಗೆ ರಿಪೋರ್ಟ್ ಬಂದಿದೆಯೇನೋ, ಜನಗಳ ನಾಡಿ ಮಿಡಿತ ಗೊತ್ತಾಗಿದೆ, ಹೀಗಾಗಿ ಯೋಗೇಶ್ವರ್ ಇಂತಹ ಮಾತುಗಳನ್ನು ಆಡ್ತಾ ಇದ್ದಾರೆ ಅಂತ ಒಂದು ವರ್ಗ ಮಾತನಾಡ್ಕೊಳ್ಳುತ್ತೆ. ಮತ್ತೊಂದು, ಜಮೀರ್ ಅಹಮದ್ ಖಾನ್ ಹೇಳಿದಂತಹ ಮಾತಿನಿಂದ ಅಲ್ಲಿ ಲೆಕ್ಕಾಚಾರ ಉಲ್ಟಾಪಲ್ಟ ಆಯಿತು. ಯೋಗೇಶ್ವರ್ ಅವರು ಸುಲಭವಾಗಿ ಗೆಲ್ತಿದ್ರು, ಜಮೀರ್ ಅಹಮದ್ ಕೊನೆ ಟೈಮ್ನಲ್ಲಿ ಬಂದು ಕುಮಾರಸ್ವಾಮಿಯವರ ಬಣ್ಣದ ಬಗ್ಗೆ ಮಾತನಾಡಿದ್ದು ಮತ್ತು ಕುಮಾರಸ್ವಾಮಿಯವರ ಕುಟುಂಬವನ್ನು ಕೊಂಡ್ಕೋತೀನಿ, ಮುಸ್ಲಿಮರು ನಿಮ್ಮನ್ನು ಕೊಂಡ್ಕೋತಾರೆ, ಎಷ್ಟು ಹೇಳಿ ನಿಮ್ಮ ರೇಟು ಅಂತ ಕೇಳಿದ್ದು ಅಲ್ಲಿನ ಒಕ್ಕಲಿಗರನ್ನು ರೊಚ್ಚಿಗೇಳಿಸ್ಬಿಟ್ಟಿದೆ. ಹೀಗಾಗಿ ಎಲ್ಲರೂ ಸಾರಾಸಗಟಾಗಿ ನಿಖಿಲ್ ಕುಮಾರಸ್ವಾಮಿಗೆ ಓಟ್ ಹಾಕಿದ್ದಾರೆ. ಹೀಗಾಗಿ ಅಲ್ಲಿ ನಿಖಿಲ್ ಗೆಲ್ತಾರೆ, ಯೋಗೇಶ್ವರ್ ಸೋಲ್ತಾರೆ ಅನ್ನೋದು ಯೋಗೇಶ್ವರ್ ಅವರಿಗೆ ಗೊತ್ತಾಗಿರ್ಬೋದು. ಹೀಗಾಗಿನೇ ಈ ರೀತಿ ಮಾತನಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಆಡಿದ್ರು. ಇದೆಲ್ಲದರ ನಡುವೆ ಈಗ ಒಂದು ಸಂಸ್ಥೆ ಎಕ್ಸಿಟ್ ಪೋಲನ್ನು ನಡೆಸಿ ಯಾರು ಗೆಲ್ಲಬಹುದು ಅಲ್ಲಿ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹೊರಹಾಕಿದೆ. ಇದು ಈಗ ತುಂಬಾ ಗಮನ ಸೆಳೀತಾ ಇರೋದು. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಬಾರಿ ಅಂದರೆ ಈ ಉಪಚುನಾವಣೆಯಲ್ಲಿ ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ ಅಂತ ಹೇಳ್ತಾ ಇದೆ ಬೆಂಗಳೂರು ಅಕ್ಬರ್ ಚಾನಲ್. ಚನ್ನಪಟ್ಟಣದಲ್ಲಿ ಈ ಬಾರಿ ಯೋಗೇಶ್ವರ್ ಕಡಿಮೆ ಮಾರ್ಜಿನ್ನಲ್ಲಿ ಗೆದ್ದೇ ಗೆಲ್ತಾರೆ, ಡೌಟೇ ಇಲ್ಲ. ನಾವು ಕರಾರುವಕ್ಕಾಗಿ ಸರ್ವೆಯನ್ನು ಮಾಡಿದ್ದೀವಿ, ಈ ಸರ್ವೆ ಪ್ರಕಾರನೇ ರಿಸಲ್ಟ್ ಬರುತ್ತೆ ಅಂಥೇಳಿ ಆ ಸಂಸ್ಥೆ ತನ್ನ ನಂಬರ್ಸನ್ನು ಬಿಡುಗಡೆ ಮಾಡಿರುವಂಥದ್ದು. ಇದು ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇರೋದು. ಯೋಗೇಶ್ವರ್ ಅವರು ಹಾಗಾದರೆ ಗೆದ್ದೇ ಬಿಡ್ತಾರಾ ಅನ್ನುವಂಥ ಚರ್ಚೆ ಈಗ ಶುರುವಾಗಲಿಕ್ಕೆ ಈ ಸರ್ವೆ ನಂಬರ್ಸ್ ಕಾರಣವಾಗ್ತಾ ಇದೆ. ಬೆಂಗಳೂರು ಅಕ್ಬರ್ ಚಾನಲ್ ಅನ್ನೋ ಒಂದು ಸಂಸ್ಥೆ ಈ ಸರ್ವೆ ರಿಪೋರ್ಟನ್ನು ಬಿಡುಗಡೆ ಮಾಡಿದೆ. ಅದು ಕ್ಯಾಸ್ಟ್ ವೈಸ್ ಎಷ್ಟೆಷ್ಟು ಓಟು ಯಾರ್ಯಾರಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ರಿಪೋರ್ಟನ್ನು ಬಿಡುಗಡೆ ಮಾಡಿರುವಂಥದ್ದು. ಆ ಕ್ಷೇತ್ರದಲ್ಲಿರುವಂತಹ ಜಾತಿವಾರು ಮತಗಳನ್ನು ಲೆಕ್ಕಾಚಾರಕ್ಕೆ ತೆಗೆದು ಯಾವ್ಯಾವ ಪಕ್ಷಕ್ಕೆ ಅಂದರೆ ಯಾರ್ಯಾರಿಗೆ ನಿಖಿಲ್ಗೆ ಎಷ್ಟು ಬಂದಿರುತ್ತೆ ಓಟು, ಯೋಗೇಶ್ವರ್ ಅವ್ರಿಗೆ ಎಷ್ಟು ಹೋಗಿದೆ ಓಟು, ಈ ಆಧಾರದ ಮೇಲೆ ಇಂಥವರೇ ಗೆಲ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಬಿಡುಗಡೆ ಮಾಡಿರುವಂಥದ್ದು. ಅಕ್ಬರ್ ಬೆಂಗಳೂರು ಅಕ್ಬರ್ ಚಾನಲ್ ಪ್ರಕಾರ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಕಡಿಮೆ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಆ ಕ್ಷೇತ್ರದಲ್ಲಿ ಒಕ್ಕಲಿಗ ಮತಗಳು ನಿಖಿಲ್ ಕುಮಾರಸ್ವಾಮಿಗೆ ಅರವತ್ತು ಸಾವಿರದಷ್ಟು ಮತ ಬಿದ್ದರೆ ಸಿ ಪಿ ಯೋಗೇಶ್ವರ್ ಅವರಿಗೆ ಮೂವತ್ತು ಸಾವಿರ ಮತ ಬರುತ್ತೆ. ಇನ್ನು ಎಸ್ ಸಿ ಎಸ್ ಟಿ ಸಮುದಾಯದ ಮತಗಳು ನಿಖಿಲ್ ಕುಮಾರಸ್ವಾಮಿಗೆ ಹನ್ನೆರಡು ಸಾವಿರ ಬಂದರೆ ಸಿ ಪಿ ಯೋಗೇಶ್ವರ್ ಅವರಿಗೆ ಇಪ್ಪತ್ತ್ಮೂರು ಸಾವಿರ ಬರುತ್ತೆ. ಇನ್ನು ಮುಸ್ಲಿಂ ಮತದಾರರು ನಿಖಿಲ್ ಕುಮಾರಸ್ವಾಮಿಗೆ ಐದು ಸಾವಿರದಷ್ಟು ಜನ ಓಟ್ ಹಾಕಿರ್ತಾರೆ, ಸಿ ಪಿ ಯೋಗೇಶ್ವರ್ಗೆ ಇಪ್ಪತ್ತು ಸಾವಿರ ಜನ ಓಟ್ ಹಾಕಿದ್ದಾರೆ. ಇನ್ನು ಕುರುಬ ಮತದಾರರು ನಿಖಿಲ್ಗೆ ಎರಡೂವರೆ ಸಾವಿರ, ಸಿ ಪಿ ಯೋಗೇಶ್ವರ್ ಅವರಿಗೆ ನಾಲ್ಕು ಸಾವಿರ ಓಟು ಬಿದ್ದಿದೆ. ಬೆಸ್ತರು ನಿಖಿಲ್ ಕುಮಾರಸ್ವಾಮಿಗೆ ಮೂರು ಸಾವಿರ, ಸಿ ಪಿ ಯೋಗೇಶ್ವರ್ಗೆ ಐದು ಸಾವಿರ. ತಿಗಳರು ನಿಖಿಲ್ಗೆ ನಾಲ್ಕು ಸಾವಿರ, ಯೋಗೇಶ್ವರ್ಗೆ ಐದು ಸಾವಿರ. ಇತರರು ನಿಖಿಲ್ ಕುಮಾರಸ್ವಾಮಿಗೆ ಹನ್ನೊಂದು ಸಾವಿರ ಮತ ಹಾಕಿರ್ತಾರೆ, ಸಿ ಪಿ ಯೋಗೇಶ್ವರ್ಗೆ ಹದಿನಾರು ಸಾವಿರದ ಐನೂರರಷ್ಟು ಮತ ಬಿದ್ದಿದೆ. ಇದ ಎರಡರನ್ನ ಟೋಟಲ್ ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿಗೆ ತೊಂಬತ್ತೇಳು ಸಾವಿರದ ಐನೂರು ಓಟು ಬಿದ್ದಿದೆ, ಸಿ ಪಿ ಯೋಗೇಶ್ವರ್ ಅವರಿಗೆ ಒಂದು ಲಕ್ಷದ ಮೂರು ಸಾವಿರದ ಐನೂರು ಓಟು ಬಿದ್ದಿದೆ. ಈ ಲೆಕ್ಕಾಚಾರದ ಪ್ರಕಾರ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಆರು ಸಾವಿರ ಮತಗಳ ಕಡಿಮೆ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅನ್ನೋ ಒಂದು ರಿಪೋರ್ಟನ್ನು ಬೆಂಗಳೂರು ಅಕ್ಬರ್ ಚಾನಲ್ ನಂಬರ್ಸನ್ನು ಬಿಡುಗಡೆ ಮಾಡಿರುವಂಥದ್ದು. ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾದೆ ಮತ್ತು ಪರ ವಿರೋಧ ಚರ್ಚೆಗೂ ಕಾರಣವಾಗ್ತಾ ಇದೆ. ಒಂದು ಕಡೆ ಸಿ ಪಿ ಯೋಗೇಶ್ವರ್ ತಾನು ಗೆಲ್ಲೋಕ್ಕಾಗಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಆದರೆ ಈ ಸಂಸ್ಥೆಯವ್ರು ನೋಡಿದ್ರೆ ಸಿ ಪಿ ಯೋಗೇಶ್ವರ್ ಗೆದ್ದೇ ಗೆಲ್ತಾರೆ ಅನ್ನೋ ಅರ್ಥದಲ್ಲಿ ನಂಬರ್ಸನ್ನು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಸಿ ಪಿ ಯೋಗೇಶ್ವರ್ ನಾನು ಗೆಲ್ಲೋದೇ ಇಲ್ಲ ಅಂತಲೂ ಹೇಳ್ತಿಲ್ಲ, ಫಿಫ್ಟಿ ಫಿಫ್ಟಿ ಚಾನ್ಸ್ ಇದೆ, ಯಾರೇ ಗೆದ್ದರೂ ಕಡಿಮೆ ಮಾರ್ಜಿನ್ ಇರತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಮಾತಿಗೆ ತಕ್ಕಂತೆ ಈ ಅಕ್ಬರ್ ಚಾನಲ್ ಕೂಡ ಕಡಿಮೆ ಮತಗಳ ಅಂತರದಲ್ಲಿ ಸಿ ಪಿ ಯೋಗೇಶ್ವರ್ ಗೆಲ್ತಾರೆ ಅನ್ನೋ ಒಂದು ನಂಬರ್ಸನ್ನು ಬಿಡುಗಡೆ ಮಾಡಿರೋದು ತುಂಬಾ ಕುತೂಹಲ ಮೂಡಿಸ್ತಾ ಇದೆ. ಈಗ ನವೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಮತ ಎಣಿಕೆ ಇದೆ. ಆ ಕ್ಷೇತ್ರದಲ್ಲಿ ಬೆಟ್ಟಿಂಗ್ ಭರಾಟೆ ಕೂಡ ಜೋರಾಗಿ ನಡೀತಾ ಇದೆ. ಯಾವಾಗ ಸಿ ಪಿ ಯೋಗೇಶ್ವರ್ ನಾನು ಗೆಲ್ಲೋದು ಕಷ್ಟ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು, ಸಿ ಪಿ ಯೋಗೇಶ್ವರ್ ಪರವಾಗಿ ಬೆಟ್ಟಿಂಗ್ ಕಟ್ಟಲಿಕ್ಕೂ ಕೂಡ ಅಲ್ಲಿ ಮುಂದೆ ಬರ್ತಿಲ್ಲ, ನಿಖಿಲೇ ಫೇವರೇಟ್ ಆಗಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದರ ನಡುವೆ ಬೆಂಗಳೂರು ಅಕ್ಬರ್ ಚಾನಲ್ ಈ ರಿಪೋರ್ಟನ್ನು ಬಿಡುಗಡೆ ಮಾಡಿರೋದು ತುಂಬಾ ಗಮನ ಸೆಳೀತಾ ಇದೆ.